ಎನ್ನ ಟಿಕ್ಕ, ಎನ್ನ ಟಿಕ್ಕ, ಎನ್ನ ಮಿನ್ನ ಟಿಕ್ಕ, ಎಲ್ಲ ಬನ್ನಿ ನನ್ನ ಪಕ್ಕ. ಫುಲ್ ಟ್ರಿಯ ಆಗೋ ಮುಂಚೆ ಎಲ್ಲ ಹೊಡಿರಿ ಎರಡು ಸಿಪ್ಪ. ಹೊಡಿ sip by sip by sip sip, ಹೊಡಿ sip by sip by sip sip, ಹೊಡಿ sip by sip by sip sip, ಹೊಡಿ sip by sip by sip sip.
ಸ್ಯಾಂಡಲ್ವುಡ್ಗೆ ದಿನೇ ದಿನೇ ಹೊಸ ಪ್ರತಿಭೆಗಳು ಎಂಟ್ರಿ ಕೊಡ್ತಾನೆ ಇರ್ತಾರೆ. ಅದರಲ್ಲಿ ಉಳಿಯೋ ಮಂದಿ ಕಡಿಮೆಯಾದರೂ ಯಾರು ಶ್ರದ್ಧೆಯಿಂದ ಕಲೆಯನ್ನು ಪೂಜಿಸುತ್ತಾರೋ, ಶ್ರಮದಿಂದ ಹಗಲಿರುಳು ಕಠಿಣ ತಯಾರಿ ಮಾಡ್ತಾರೋ ಅವರು ಇಂಡಸ್ಟ್ರಿಯಲ್ಲಿ ಸೋತಿದ್ದೇ ಇಲ್ಲ. ಈಗ ಕಾದಲ್ ಎಂಬ ಸಿನಿಮಾದ ಸ್ಕ್ರಿಪ್ಟ್ ಹಿಡಿದುಕೊಂಡು ಶಿಪ್ ಬೈ ಶಿಪ್ ಅಂತ ಪ್ರೊಮೋ ಸಾಂಗ್ ಅನ್ನು ರೆಡಿ ಮಾಡಿಕೊಂಡು ನಿರ್ಮಾಪಕರಾದ ಎಚ್.ಆರ್. ಸುರೇಶ್ ಗೌಡ, ರಾಮಾಂಜನಪ್ಪ ಹೆಣ್ಣೂರು ಸಿನಿಮಾ ಮಾಡೋಕೆ ರೆಡಿಯಾಗಿ ಬಂದಿದ್ದಾರೆ.
ನನ್ನ ಹೆಸರು ಎಚ್.ಆರ್. ಸುರೇಶ್ ಗೌಡ ಹೆಣ್ಣೂರು. ಕಾದಲ್ ಫಿಲಮ್ ಮೂವಿ ಮಾಡ್ತಾಯಿದ್ರಿ. ನಮ್ಮ ಡೈರೆಕ್ಟ್ರು ವಿಜಯಪ್ರಿಯ ಅಂದ್ಬಿಟ್ಟು. ಈಗ ಸಾಂಗ್ ಒಂದು, ಆಲ್ಬಮ್ ಸಾಂಗ್ ಒಂದು, ಪಬ್ ಸಾಂಗ್ ಒಂದು ಲಾಂಚ್ ಮಾಡಿದ್ವಿ.
ಕಾದಲ್ ಚಿತ್ರದ ಸಂಗೀತ ನಿರ್ದೇಶಕರು ಹಿತನ್ ಹಾಸನ್, ನಿರ್ಮಾಪಕರಾದ ಹೆಣ್ಣೂರು ಎಚ್.ಆರ್. ಸುರೇಶ್ ಗೌಡರವರು ಹಾಗೂ ಚಿತ್ರದ ನಿರ್ದೇಶಕರಾದ ವಿಜಯ್ ಪ್ರಿಯಾರವರು ಶಿಪ್ ಬೈ ಶಿಪ್ ಸಾಂಗ್ನ ಪ್ರೊಮೋವನ್ನು ನಿರ್ಮಾಪಕರಾದ ಹೆಣ್ಣೂರು ಎಚ್.ಆರ್. ಸುರೇಶ್ ಗೌಡರ ಕೇಂದ್ರ ಕಚೇರಿಯಲ್ಲಿ ಬಿಡುಗಡೆ ಮಾಡಿದರು.
ಹೊಡಿ sip by sip by sip sip, ಹೊಡಿ sip by sip by sip sip, ಹೊಡಿ sip by sip by sip sip, ಹೊಡಿ sip by sip by sip sip.
ಎಲ್ಲ ನಿಮಗೆಲ್ಲ ಗೊತ್ತು ಯಾವ ಟೈಮಲ್ಲಿ ಅದನ್ನು ಯೂಟ್ಯೂಬಲ್ಲಿ ಅದು ರಿವೀಲ್ ಮಾಡಬೇಕು ಅಂತ. ಆ ಟೈಮಲ್ಲೇ ಮಾಡಿದ್ದೀವಿ ಅಷ್ಟೇ. 5:18 ಅಂತ ಏನು ಶಾಸ್ತ್ರ ಗೀಸ್ತ್ರ ಅಂತ ಏನಿಲ್ಲ. ಬಟ್ ಆ ಟೈಮಲ್ಲಿ ಎಲ್ಲ ಯೂಟ್ಯೂಬಲ್ಲಿ ಹಾಕಿದ್ರೆ ಆ ಟೈಮಲ್ಲಿ ಎಲ್ಲ ಜನ ಹೋಗಿ ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ರೀಚ್ ಆಗುತ್ತೆ ಅನ್ನೋ ಸಲುವಾಗಿ ಆ ಟೈಮಲ್ಲಿ ಮಾಡಿರೋದು ಅಷ್ಟೇ.
ಕಾದಲ್ ಅಂತಂದ್ರೆ ಪ್ರೀತಿ ಅಂತ ನಿಮ್ಗೂ ಗೊತ್ತು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಕಾದಲ್ ಅಂತಾನೆ ಏನಕ್ಕೆ ಇಟ್ಟಿದೀವಿ ಅಂತ ಆಲ್ರೆಡಿ ಡೈರೆಕ್ಟ್ರು ಹೇಳಿದ್ದಾರೆ. ಅದನ್ನ ಮೂವಿ ನೋಡಿದ್ಮೇಲೆನೆ ಗೊತ್ತಾಗುತ್ತೆ ಕಾದಲ್ ಅಂತಂದ್ರೆ ಏನು, ಕಾದಲ್ ಅರ್ಥ ಏನು ಅನ್ನೋದು ಸಹ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ನೀವು ನೋಡಿರೋದು ಜಸ್ಟ್ ಒಂದು ಕ್ಲಿಪ್ ಮಾತ್ರ. ಅದು ಸಿಪ್ ಬೈ ಸಿಪ್ ಅಂತ ಏನ್ ನೋಡಿದ್ರು ಅದು ಒಂದು ಕ್ಲಿಪ್ ಇದೆ. ಬಟ್ ಅದು ಡೀಟೇಲ್ ಆಗಿ ಆ ಮೂವಿಲಿ ಓವರ್ ಆಲ್ ಇರುವಂತ ಸಾಂಗ್ಗಳು ಸಹ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಒಂದೊಂದು ಸಾಂಗ್ ಸಹ ಒಂದೊಂದು ಇಷ್ಟನ್ನ ಕ್ರಿಯೇಟ್ ಮಾಡ್ಬೋದು ಅಂತ ನಾನು ಅನ್ಕೊಂತ, ನನ್ನ ಪರ್ಸನಲ್ ಒಪಿನಿಯನ್ ಆಗಿ.
ಈ ಸಿನಿಮಾ ಬಗ್ಗೆ ಇನ್ನು ಬಹಳ ತಯಾರಿಯನ್ನು ಚಿತ್ರತಂಡ ಮಾಡ್ತಾ ಇದೆ. ಮೊದಲು ಒಂದು ಪ್ರೊಮೋ ಬಿಡುಗಡೆ ಮಾಡಿ ಜನರ ನಾಡಿ ಮಿಡಿತವನ್ನು ಕಂಡುಕೊಳ್ಳೋ ಕೆಲಸವನ್ನು ಚಿತ್ರತಂಡ ಮಾಡ್ತಿದೆ. ಎಣ್ಣೂರು HR Suresh ಗೌಡ್ರು ನಿರ್ಮಾಪಕರಾಗಿ ಒಳ್ಳೆ ಸಿನಿಮಾ ಮಾಡ್ತಾರೆ, ಅವರಿಗೆ ಕಲೆಯ ಬಗ್ಗೆ ಅಪಾರವಾದ ಗೌರವವಿದೆ ಅನ್ನೋ ನಂಬಿಕೆ ಎಲ್ಲರಲ್ಲೂ ಇದೆ. ಕಾದು ನೋಡೋಣ ಕಾದಲ್.
ನಮ್ಮ ಸ್ನೇಹಿತರಂತ ಎನ್ನೂರು ಸುರೇಶ್ ಗೌಡರು ಮಾಡ್ತಕ್ಕಂಥ ಕಾದಲ್ ಮೂವಿ ಚಿತ್ರ ಯಶಸ್ವಿಯಾಗಿ ಸಕ್ಸಸ್ ಆಗಲಿ ಅಂತೇಳಿ ನಾನು ನಮ್ಮ ಸ್ನೇಹಿತರ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ನಾನು ಶುಭ ಹಾರೈಸ್ತೇನೆ.
Sip by sip by sip sip, sip by sip by sip sip, sip by sip by sip sip, sip by sip by sip sip.